ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಮೇಕೆದಾಟು ಈಗ ಇದು ಮೇಕೆ ಇವತ್ತು ನಮ್ಮ ಆಫೀಸರ್ ಹೋಗಿದ್ದಾರೆ, ಇವತ್ತು ಮೀಟಿಂಗ್ ಇದೆ. ನಮ್ಮ ರಾಕೇಶ್ ಸಿಂಗ್, ಅದಕ್ಕೋಸ್ಕರ ನಾವು ಕಳಿಸ್ಕೊಟ್ಟಿದ್ದೀವಿ. ಕ್ಯಾಬಿನೆಟ್ ಇದ್ರು ಕೂಡ ನಾನು ಹೋಗ್ಬೇಕು, ಅದಕ್ಕೆ ಇಂಪಾರ್ಟೆಂಟ್ ಅಂತ ಕಳಿಸ್ಕೊಟ್ಟಿದ್ದೀವಿ. ನಮಗೆ ನಿರೀಕ್ಷೆ ಇದೆ ಅವ್ರು ನಮಗೆ ಸಹಕಾರ ಕೊಡ್ತಾರೆ ಅಂತ. ಐದು ವರ್ಷಕ್ಕೂ ನಡೀತದೆ. ಐದು ವರ್ಷ ಆದ್ಮೇಲೆ ತಿರ್ಗಾ ನಮ್ಮ ಸರ್ಕಾರ ಬರ್ತದೆ. ಐದು ವರ್ಷ ಆದ್ಮೇಲೆ ನಮ್ಮ ಸರ್ಕಾರ ಬರ್ತದೆ, ತಿರ್ಗಾ ಸರ್ಕಾರ ಬಂದ್ಮೇಲೆ ತಿರ್ಗಾ ಮುಂದುವರ್ಸ. ಮೇಕೆದಾಟು ಈಗ ಇದು ಮೇಕೆ ಇವತ್ತು ನಮ್ಮ ಆಫೀಸರ್ ಹೋಗಿದ್ದಾರೆ, ಇವತ್ತು ಮೀಟಿಂಗ್ ಇದೆ. ನಮ್ಮ ರಾಕೇಶ್ ಸಿಂಗ್, ಅದಕ್ಕೋಸ್ಕರ ನಾವು ಕಳಿಸ್ಕೊಟ್ಟಿದ್ದೀವಿ. ಕ್ಯಾಬಿನೆಟ್ ಇದ್ರು ಕೂಡ ನಾನು ಹೋಗ್ಬೇಕು, ಅದಕ್ಕೆ ಇಂಪಾರ್ಟೆಂಟ್ ಅಂತ ಕಳಿಸ್ಕೊಟ್ಟಿದ್ದೀವಿ. ನಮಗೆ ನಿರೀಕ್ಷೆ ಇದೆ ಅವ್ರು ನಮಗೆ ಸಹಕಾರ ಕೊಡ್ತಾರೆ ಅಂತ. ಐದು ವರ್ಷಕ್ಕೂ ನಡೀತದೆ. ಐದು ವರ್ಷ ಆದ್ಮೇಲೆ ತಿರ್ಗಾ ನಮ್ಮ ಸರ್ಕಾರ ಬರ್ತದೆ. ಐದು ವರ್ಷ ಆದ್ಮೇಲೆ ನಮ್ಮ ಸರ್ಕಾರ ಬರ್ತದೆ, ತಿರ್ಗಾ ಸರ್ಕಾರ ಬಂದ್ಮೇಲೆ ತಿರ್ಗಾ ಮುಂದುವರ್ಸ. ಮೇಕೆದಾಟು ಈಗ ಇದು ಮೇಕೆ ಇವತ್ತು ನಮ್ಮ ಆಫೀಸರ್ ಹೋಗಿದ್ದಾರೆ, ಇವತ್ತು ಮೀಟಿಂಗ್ ಇದೆ. ನಮ್ಮ ರಾಕೇಶ್ ಸಿಂಗ್, ಅದಕ್ಕೋಸ್ಕರ ನಾವು ಕಳಿಸ್ಕೊಟ್ಟಿದ್ದೀವಿ. ಕ್ಯಾಬಿನೆಟ್ ಇದ್ರು ಕೂಡ ನಾನು ಹೋಗ್ಬೇಕು, ಅದಕ್ಕೆ ಇಂಪಾರ್ಟೆಂಟ್ ಅಂತ ಕಳಿಸ್ಕೊಟ್ಟಿದ್ದೀವಿ. ನಮಗೆ ನಿರೀಕ್ಷೆ ಇದೆ ಅವ್ರು ನಮಗೆ ಸಹಕಾರ ಕೊಡ್ತಾರೆ ಅಂತ. ಐದು ವರ್ಷಕ್ಕೂ ನಡೀತದೆ. ಐದು ವರ್ಷ ಆದ್ಮೇಲೆ ತಿರ್ಗಾ ನಮ್ಮ ಸರ್ಕಾರ ಬರ್ತದೆ. ಐದು ವರ್ಷ ಆದ್ಮೇಲೆ ನಮ್ಮ ಸರ್ಕಾರ ಬರ್ತದೆ, ತಿರ್ಗಾ ಸರ್ಕಾರ ಬಂದ್ಮೇಲೆ ತಿರ್ಗಾ ಮುಂದುವರ್ಸ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.